ಮತ್ತೆ BGMI ಬಂದು ಇಂಡಿಯಾಗೆ ಬರ್ತಾ ಇದೆಯಾ? ಇಂಡಿಯನ್ ಆನ್ಲೈನ್ ಗೇಮ್ಸಲ್ಲಿ ಹಲವಾರು problems. Hello, hi guys, boy BaToxic here. PUBG Mobile ಬಂದು ಮತ್ತೆ ಇಂಡಿಯಾಗೆ ಬರ್ತಾ ಇದೆಯಾ? ಹಂಗೆ BGMI ಇಂದ ಪಬ್ಜಿ ಮೊಬೈಲ್ಗೆ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ಕೋಬೋದಾ? ಮುಖ್ಯವಾಗಿ ಇಂಡಿಯಾದಲ್ಲಿ ಹಲವಾರು ಆನ್ಲೈನ್ ಆ್ಯಪ್ನ ಬ್ಯಾನ್ ಮಾಡಿದೆ. ಯಾಕೆ, ಏನು ಅಂತಲೇ ಇನ್ಫಾರ್ಮೇಷನ್ ವಿಡಿಯೋನೇ ಈ ವಿಡಿಯೋ ಮಾಡ್ತಾ ಇರೋದು. ಓಕೆ, ಇಲ್ಲಿ ನನ್ನ ಹತ್ರ ಬಂದು 67 UC ಇದೆ ಗೈಸ್. ಏನಂತಂದರೆ ಇವಾಗ ಎಷ್ಟೊಂದು 10 UC spin ಮಾಡೋದಿರುತ್ತಲ್ಲ ಗೈಸ್, ಆ ಸ್ಪಿನ್ ಮಾಡೋಣ ಅನ್ಸ್ಕೊಂಡಿದ್ದೀನಿ. ಈ 60 UCನೂ ಖಾಲಿ ಮಾಡೋಣವಾ? ಫಸ್ಟ್ UC spin ಮಾಡ್ತಾ ಇರೋದು ಬಂದು ಒಂದು ಟೈಗರ್ದು ಗೈಸ್. ಹಲೋ ಬಡಿ ಅನ್ನೋದನ್ನ ಸ್ಪಿನ್ ಮಾಡ್ತಾ ಇದೀನಿ. ಬನ್ನಿ, ಒಂದು 10 UC spin ಮಾಡೋಣ, ಏನು ಸಿಗುತ್ತೆ ಅಂತ ನೋಡೋಣ. ಸ್ಟಿಕ್ಕರ್ ಕೊಟ್ಟಿಕೋನೆ ಗೈಸ್, ಸ್ಟಿಕ್ಕರು. ಏನು ಹೇಳೋಣ ಇವನಿಗೆ? ನೆಕ್ಸ್ಟು ಇದು ಬೇಡ ಗೈಸ್, ಇದು ವೇಸ್ಟ್ ಸ್ಪಿನ್ನು. ನೆಕ್ಸ್ಟು ಇದು ಸ್ಪಿನ್ ಮಾಡೋಣ, ಏನಾದರೂ ಒಂದು ಸಿಕ್ಕಿದ್ರೆ ಖುಷಿನೇ ನನಗೆ. ಇದರಲ್ಲಿ ಏನು ಕೊಡ್ತಾನಂತ ನೋಡೋಣ. ಓಕೆ, 10 ಸ್ಪಿನ್ ಆಯಿತು. Okay, not bad, only good, only bad. <laughs> Okay, ಇದು ಜಾಸ್ತಿ ದಿವಸದಿಂದ ಮಮ್ಮಿ ಶುಡ್ನ ನಾನು ಸ್ಪಿನ್ ಮಾಡ್ಬೇಕು ಅನ್ಸ್ಕೊಂಡಿದ್ದೆ ಬೈ. ನನ್ನ ಹತ್ರ UC ಇಲ್ಲ, ಅದರಿಂದ 30 UC ಇದೆ ಗೈಸ್ ಇದು ಒಂದು ಸ್ಪಿನ್ಗೆ. ಓಕೆ, 10 UC ಅಲ್ಲ ಇದು. ನೋಡೋಣ ಏನು ಸಿಕ್ತು. ಪೈಂಟ್ ಡಬ್ಬ ಕೊಟ್ಟವನೆ ಬ್ರೋ, ಪೈಂಟ್ ಡಬ್ಬ ಎಲ್ಲಿ ಹೊಡ್ಕೊಳ್ಳಿ ನಾನು ಪೈಂಟ್ನ? ಓಕೆ, ನೆಕ್ಸ್ಟ್ ಬಂದು ಎಕ್ಸೂಟ್ ಗೈಸ್. ಎಕ್ಸೂಟ್ ಅಂತೂ ಸ್ಪಿನ್ ಮಾಡೋಕ್ಕಾಗಲ್ಲ, ಅಷ್ಟು UC ಇಲ್ಲ. ಇದರಲ್ಲೂ ಬಂದು 10 UC spin ಮಾಡ್ಬೋದು. ಆದರೆ ಏನಂತಂದರೆ ಎಷ್ಟೊಂದು ಜನ 10 UCಯಲ್ಲಿ ಸ್ಪಿನ್ ಮಾಡಿರ್ತಾರಲ್ಲ ಗೈಸ್, ಅವ್ರಿಗೆ ಬಂದು ಎಷ್ಟೊಂದು ಜನಕ್ಕೆ ಎಕ್ಸೂಟ್ ಸಿಗೋದಂತ ಆಗಿದೆ. ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ, ಡೈಲಿ 10 10 UC. ಇಲ್ಲಿ ಬನ್ನಿ, ಸ್ಪಿನ್ ಮಾಡೋಣ. ಕೊನೆಗೂ ಇದರಲ್ಲಿ ಏನು ಸಿಕ್ತು ಅಂತ ನೋಡಿದ್ರೆ ನೀವು, ಕೊನೆಗೂ ಫೈನಲಿ ನನಗೆ ಎಕ್ಸೂಟ್ ಅನ್ನೋದು ಸಿಕ್ಕಿಲ್ಲ. ಏನು ಗೈಸ್, ಸಿಕ್ಕಿಲ್ಲ. ಓಕೆ, ಹಂಗೆ ಟಾಪಿಕ್ ಹೋಗ್ಬಿಡೋಣ. ಇಲ್ಲಿ ಬಂದು ಫುಲ್ ವಿಡಿಯೋ ಬಂದು ಯೂಟ್ಯೂಬಲ್ಲಿದೆ, BaToxic Kannada Gaming ಅಂತ ಸರ್ಚ್ ಮಾಡಿ. ಇಲ್ಲಾಂತಂದ್ರೆ ಪ್ರೊಫೈಲಲ್ಲಿ ಬಯೋದಲ್ಲಿ ಕೊಟ್ಟಿರ್ತೀನಿ ಲಿಂಕ್, ಹೋಗಿ ಕ್ಲಿಕ್ ಮಾಡ್ಕೊಂಡು ನೋಡಿ. ಹಂಗೆ ಪೇಜ್ನ ಲೈಕ್ ಮಾಡ್ಕೊಂಡು ಫಾಲೋ ಮಾಡ್ಕೊಳ್ಳಿ. BGMI updates ಬರ್ತಾನೆ ಇರುತ್ತೆ.